ಸರ್, ಈಗ ಅದು ಏನು, ಈಗ ಮೊನ್ನೆ ಒಂದು ಇದಾಯ್ತು, ಒಂದು ನೀವು ವಿಚಾರ ಹೇಳಿದ್ರಿ ನೀವು, ಏನೋ ನಿಮ್ಮನ್ನು ನೋಡ್ಕೊಂಡು 40 ಜನ ಏನೋ ಬಂದಿರಂತೆ, ನಿಮ್ಗೆ ಹೊಡಿಬೇಕು, ನಿಮ್ಮನ್ನು ಮಟ್ಟ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಎಲ್ಲಿ ಅದು ನಿಮ್ಮ ಊರಲ್ಲ?
ಹೌದು, ನನ್ನ ಊರಲ್ಲೇ. ಅಂದ್ರೆ ನಾನು ನೋಟಾ ಅಭಿಯಾನ ಇಲ್ಲಿ ಹೋಗ್ತಾ ಇರುವಾಗ ಊರಲ್ಲಿ ನನಗೆ ಕರೆ ಬಂತು. ಅವತ್ತು ಹಾಕಿದೆ ಸೋಮಶೇಖರ್ ಅಂತ ಹೇಳಿ. ನನ್ನ ದೂರವಾಣಿ ಸಂಖ್ಯೆ 9591858773. ನಮ್ಮ ನೋಡ್ತಾ ಇರುವಾಗ ಒಂದು ಸೋಮಶೇಖರ್ ಅಂತ ಫೋನ್ ಮಾಡಿ ಭಯಂಕರ ಆವಾಜ್, ವೇದಿಕೆ ಮೇಲೆ ಬಂದು ಗುಂಡಾಕಿ ಸಾಯಿಸ್ತೀವಿ ಅಂತ. ಸಣ್ಣ ವ್ಯಕ್ತಿ ಏನಲ್ಲ, ದೊಡ್ಡ ವ್ಯಕ್ತಿ. ಈ ಅತ್ಯಾಚಾರಿಗಂತಲೂ ದೊಡ್ಡ ವ್ಯಕ್ತಿ ಅವ. ಆ ನಂತರ ನನಗೆ ಮಾಹಿತಿ ಬಂತು, ಈಗ ಒಂದು 40 ಜನ ಸೇರಿಸಿ ನನ್ನ ಬಂದು ನನ್ನ ಊರಲ್ಲಿ ಹುಡುಕ್ತಾ ಇದ್ದಾರೆ, ನಾನು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ವಿರುದ್ಧ ನಾನು ಇವತ್ತು ದೂರು ದಾಖಲು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ನೋಡೋಣ. ಮನೆ ಅಡ್ರೆಸ್ ಹೇಳಿದೇನೆ, ಬರ್ಬೋದ ನೇರವಾಗಿ ಮನೆ ಹುಡುಕುದೇನು, ಅಲ್ಲಿ ಇಲ್ಲಿ ಹುಡುಕುದೇನಕ್ಕೆ? ಅಡ್ರೆಸ್ ಹೇಳಿದೇನೆ, ಬಾ.
ಈಗ
40 ಅಲ್ಲ 100 ಜನ ಕರ್ಕೊಂಡು ಬಾ, ತಾಕತ್ತಿದ್ರೆ ಅವನಿಗೆ.
ಈಗ ನಿಮ್ಮನ್ನು ಹುಡುಕ್ತಾರೆ ಅಂತ ಹೇಳಿದ್ರಲ್ಲ, ಈಗ ಊರಲ್ಲಿ ನಿಮ್ಮ ಮನೆ ಗೊತ್ತಿಲ್ಲ ಅವ್ರಿಗೆ?
ಅವನ ಅಡ್ರೆಸ್ ಹೇಳಿದಿನಲ್ಲ.
ಮತ್ತೆ
ಅದೇನೆ ಹುಡುಕುದೇನೋ ಗೊತ್ತಾ? ಊರಲ್ಲಿ ಅವರ ಜನ ಇರ್ತಾರ, ಕೆಲವರು ಇದ್ದೇ ಇರ್ತಾರ. ಹಾಗೆ ಇದು ಅತ್ಯಾಚಾರಿಗಳ ಸಹಕಾರಗಳು ಅತ್ಯಾಚಾರ ಇದ್ದೇ ಇರ್ತಾರೆ. ಅದು ನನ್ನೂರಲ್ಲಿ ಕಮ್ಮಿ ಇದ್ದಾರೆ, ಆದ್ರೂ ಇರ್ಬೋದು, ಹೇಳಲಿಕ್ಕಾಗಲ್ಲ. ಅಂತವ್ರ ಕೇಳ್ತಾ ಇದ್ದಾರೆ. ಮತ್ತೆ ಕೆಲವರಿಗೆಲ್ಲ ಅಲ್ಲಿ ಇದ್ದಾನ ಇಲ್ವ ಅಂತ ಎಲ್ಲ ಹುಡುಕ್ತಾ ಇದ್ದಾನಂತ ಇವ ಈ ಸೋಮಶೇಖರ್ ಅಂತ ಹೇಳಿ. ಇವೆಲ್ಲ ಯೋಗ್ಯತೆಗೆ ತಾಕತ್ತರ ಬಾರಪ್ಪ, ನೇರವಾಗಿ ಬಾ. ಇಲ್ಲ ಅವನ ಅಡ್ರೆಸ್ ಕೊಡ್ಲಿ, ಅಡ್ರೆಸ್ ಕೊಡ್ತಾ ಇಲ್ಲವ. ಅವನ ಅಡ್ರೆಸ್ ಕೊಡ್, ನಾನು ಅಲ್ಲೇ ಹೋಗ್ತೀನಿ, ಅವನಿಗೆ ಹೊಡೆದಾಕ್ಬೇಕಾ? ಸೌಜನ್ಯ ಆ ಹೆಣ್ಣು ಮಗಳಿಗೋಸ್ಕರ ಆ ಧರ್ಮಸ್ಥಳ ಆಗಿರುವಂತ ಅತ್ಯಾಚಾರಕ್ಕೆ ನ್ಯಾಯ ಸಿಗೋದು. ಆ ಒಂದು ಎರಡಲ್ಲ ಅವ್ರು ಮಾಡಿರುವಂತ ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡೋದು. ಅದು ಅವರಿಗೆ ಬೇಕಾದ್ರೆ 14ರಿಂದ 20 ಮಧ್ಯದಲ್ಲಿರುವ ಹೆಣ್ಣು ಮಕ್ಕಳು ಬೇಕಾಗಿರೋದು.
ಹ್ಮ್ ಹ್ಮ್
ಅಂತವ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು. ಅಂತವ್ರಿಗೋಸ್ಕರ ನನ್ನ ಜೀವ ಕೊಡಲು ತಯಾರಾಗಿದ್ದೀನಿ. ನನ್ನ ಒಂದು ಜೀವ ಹೋಗುವುದರ ಮುಖಾಂತರವಾಗಿ ಆ ಪ್ರಕರಣ ಒಳ್ಳೆ ಒಂದು SIT ತನಿಖೆ ಕೊಟ್ಟು ತನಿಖೆ ಮಾಡಿ ಅಲ್ಲಿ ಆಗುವವರು ಶಿಕ್ಷೆ ಕೊಡಿಸೋದು ಎಸ್, ಅದಕ್ಕೋಸ್ಕರ ನಾನು ತಯಾರಾಗಿದ್ದೀನಿ. ನಾನೇನು ಹೆಸರು ಮಾಡ್ಲಿಕ್ಕಿಲ್ಲ, ಮುಂದೆ ಆ ಜನಪ್ರತಿ ಆಗ್ಲಿಕ್ಕೆ ನಾನು ಹೋಗಿಲ್ಲ. ಒಂದು ಅಲ್ಲೇ ಆಗಿರುವಂತ ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸ್ಬೇಕು ಒಂದೇ ಉದ್ದೇಶದಿಂದ ಹೋಗಿರೋದು. ಅದೆಲ್ಲ ಅಲ್ಲಿ ಭೂ ಕಬಳಿಕೆ ಮಾಡಿ ಎಲ್ಲ ನೋಡಿಸಿರೋದು, ಅಮಾಯಕ ನೋಡಿಸೋ, ಅವರಿಗೆ ನ್ಯಾಯ ಕೊಡಿಸೋ ಉದ್ದೇಶಕ್ಕೆ ಹೋಗಿರೋದು. ಅದಕ್ಕೋಸ್ಕರ ನಮ್ಮ ಪ್ರಾಣ ಕೊಟ್ಟು ಅವನು ಇಚ್ಛಿಸಿದ. ಅದಕ್ಕೋಸ್ಕರ ಹೇಳಿದ್ದಾರೆ, ಈ ಮುಂಚೆನೂ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆನೂ ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಆ ಕಡೆ ಬಾಗೇಪಲ್ಲಿಯಿಂದ ಒಬ್ಬ ರಾತ್ರಿ ಭಯಂಕರ ಆವಾಜ್ ಆಗ್ತಾ ಇದ್ದ, ಫೋನ್ ಮಾಡಿ.
ಯಾರು ಅವನ ಇವನ?
ಅಯ್ಯ, ಇದು ಇವನ ಯಾರೋ ರಾಕೇಶ್ ಶೆಟ್ಟಿ ಅವರ.
ಪ್ರಶಾಂತ್.
ರಾಕೇಶ್ ಶೆಟ್ಟಿ ಕಡೆಯವರು. ಭಯಂಕರ ಆವಾಜ್ ಆಗ್ತಾ. ಅವತ್ತು ಹೇಳಿದಪ್ಪ, ನೀನ್ ಎಲ್ಲಿದ್ಯಾ? ಬೆಳ್ತಂಗಡಿಯಲ್ಲಿ. ಎಲ್ಲಿ ಬೆಳ್ತಂಗಡಿ? ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ದಮ್ಮಿ ಇಲ್ಲ. ಅದಕ್ಕೆ ಸತ್ಯ ನೇರವಾಗಿ ಇಂಥ ಕಡೆ ಇದ್ದೀನಂತ ಹೇಳುವಂತ ಧೈರ್ಯ ಇವರಿಗೆ ಯಾರಿಗೂ ಇಲ್ಲ. ಯಾರ್ಯಾರು ಎಣ್ಣೆ ಕೊಡು ಸಹ ಕರೆ ಮಾಡಿ ಮಾಡೋದ ಕಾಣಿಸುತ್ತೆ. ಅದು ಐಜಿಯವರಿಗೆ ಡಿಐಜಿಯವರಿಗೆ ದೂರು ಕೊಟ್ಟಿದ್ದೀವಿ. ಆದ್ರೆ ಠಾಣೆ ಉಪನೇ ಠಾಣೆ ನನಗೆ ಕರೆ ಮಾಡಿದ್ರು. ಆದ್ರೆ ಮುಂದಿನ ತನಿಖೆ ಏನಾಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವಾಗ ಇದನ್ನೆಲ್ಲ ಒಟ್ಟಿಗೆ ಇಟ್ಬಿಟ್ಟು ನಾನು ದೂರು ಕೊಡ್ತಾ ಇದ್ದೀನಿ. ದೂರು ಕೊಡೋದ್ರೆ ಆಗಲ್ಲ. ಮುಂದಿನ ದಿನ ನೀವು ಅವರನ್ನು ಅಟ್ಯಾಕ್ ಮಾಡಿದ್ರೆ ಯಾವ್ದು ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ಇವರ ಮೇಲೆಲ್ಲ ಇವತ್ತು ತಿರುಗಿ ಒಂದು ಕಂಪ್ಲೇಂಟ್ ಅನ್ನು ಚಾರ್ಜ್ ಮಾಡ್ತಾ ಇದ್ದೀನಿ ನಾನು.
ಆಮೇಲೆ ಇದ್ರ ಬರೀ ಇದು ಮಾತ್ರ ಅಲ್ಲ ಸರ್, ಈಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಒಂದು ಎಲ್ಲ ಸೌಜನ್ಯ ಪರ ಹೋರಾಟಗಾರನ ಭಾರಿ ಇನ್ಸಲ್ಟ್ ಮಾಡ್ತಾ ಇದ್ದಾರೆ ಸರ್.
ಹೌದು.
ಒಂದಕ್ಕೊಂದು ಇದಕ್ಕೆ ಫೇಸ್ ಎಲ್ಲ ಫೋಟೋದ ಇದು ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬೇರೆ ಫೋಟೋನ ಎಲ್ಲ ಇದು ಹಾಕೋದು ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಭಾರಿ ಇನ್ಸಲ್ಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಒಂದ್ ಸ್ವಲ್ಪ ಇದು ಮಾಡ್ಬೇಕು ಸರ್ ನೀವು.
ಅಲ್ಲ, ನಾನು ನೋಡಿ ಮುಂದೆ ನಾನು ಇಲ್ಲಿಂದ ಹೋಗಿರೋದು ಒಂದನೇದಾಗಿ ಆ ನಕಲಿ ಪೇಜ್ ಅವರು ನಮಗೂ ಬರೆದಿದ್ದಾರೆ, ನಮ್ಮ ಸೌಜನ್ಯ ಹೋರಾಟಗಾರರು ಪೇಜಲ್ಲಿ ಬರೆದಿದ್ದಾರೆ. ಅದೇ ರೀತಿಯಲ್ಲಿ ಜಾತಿ ನಿಂದನೆ ಮಾಡಿದ ಪ್ರಕರಣದಲ್ಲಿ ಪುತ್ತೂರು ಠಾಣೆಯಲ್ಲಿ, ಪುತ್ತೂರು ಟೌನ್ ಠಾಣೆ, ಅದರಲ್ಲಿ ಪ್ರಕರಣ ದಾಖಲಾಗಿದೆ.
ಹ್ಮ್ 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 ಹ್ಮ್
22/3/2024ರಂದು FIR ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಠಾಣೆಗೆ ಹೋದೆ. ಈ ಹರೀಶ್ ಪೂಂಜನ ವಿಷಯದಕ್ಕೆ ಅಲ್ಲೂ ಇನ್ಸ್ಪೆಕ್ಟರ್ ಪೊಲೀಸರು ಯಾರೂ ಇಲ್ಲ, ಪೊಲೀಸರು ಮಾತ್ರ ಇದ್ರು, ಆ ಸಬ್ ಇನ್ಸ್ಪೆಕ್ಟರ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಎಲ್ಲ ಬೆಳ್ತಂಗಡಿ ಹೋಗಿದ್ದಾರೆ. ಅಲ್ಲಿಂದ ನಾನು ಸರಿ ಕೇಳಿದೆ ಎಲ್ಲಿದೆ ಅಂತ ಕೇಳುವ, ಇಲ್ಲ ಸರ್ ಇದೆಲ್ಲ DSP ಕಚೇರಿ ಪುತ್ತೂರಿಗೆ ಹೋಗಿದೆ, ಅಲ್ಲಿದೆ ಅಂತ ಹೇಳು.
ಹ್ಮ್
ಸರಿ, ಅಲ್ಲಿ ನಾನು DSP ಕಚೇರಿಗೆ ಹೋದೆ.
ಹ್ಮ್
DSP ಕಚೇರಿಗೆ ಹೋದರೆ ಅಲ್ಲಿ ಕೇಳು, ಇಲ್ಲ ಸರ್ ಇಲ್ಲಿ ಇಲ್ಲ. DSP ನೋಡಿದ್ರೆ DSP ಅವರು ಇಲ್ಲ, ಅವರು ನೋಡಿದ್ರೆ ಬೆಳ್ತಂಗಡಿಯಲ್ಲಿ ಕೂತಿದ್ದಾರೆ. ಅಲ್ಲಿ ಕೇಳಿದ್ರೆ ಬೆಳ್ತಂಗಡಿ ಕಳಿಸಿದೆ, ಜಾಯಿಂಟ್ ಆಗಿ ಏನೋ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ವಿ ಎಲ್ಲ ಮಾಡ್ಲಿಕ್ಕೆ ಅಂತ. ನಾನ್ ಕೇಳ್ತಾರೆ, ಇಷ್ಟೆಲ್ಲ ದೇಶ ಅಭಿವೃದ್ಧಿ ಆಗಿದೆ ಆಗಿದೆ ಅಂತ ಹೇಳ್ತಾರೆ, ಯಾರ್ದ ಪೇಜ್ ಅಂತ ಹುಡುಕಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ನೋವಿನ ವಿಷಯ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಗಿರೀಶರ ಮಠನವರ ಅವರ ಮನೆಯವರದು, ಅವರ ಮಕ್ಕಳು ಒಂದು ಕಡೆಯಿಂದ ಗಿರೀಶ್ ಮಠ ಅನಿತಾ ಕಾಸರಗೋಡು ಅವರದು, ಪ್ರಸನ್ನಕ್ಕ ಅವರದು, ತಮ್ಮನ ಶೆಟ್ರದು, ತಿಮ್ಮರೋಡಿ ಅಣ್ಣ ಅವರ ಮಿಸ್ಸಸ್ ಅವರದು, ಅಲ್ಲಿ ನಮ್ಮ ಇನ್ನೊಂದು ಮೂರ್ನಾಲ್ಕು ಜನ ಇದೆ, ಎಲ್ಲರೂ ಸೇರಿಸಿ ಆಗ್ತಾ ಇದೆ.
ಎಲ್ರದ್ದು ಮಾಡ್ತಾ ಇದಾರೆ ಸರ್, ಎಲ್ರದ್ದು ಮಾಡ್ತಾ ಇದಾರೆ. ಹೌದು.
ಯಾವ ನೀಚರು ಯಾವ ಯಾವ ಉದ್ದೇಶ ಮಾಡ್ತಾರೆ? ಇದೇನೇ ಈ ಧರ್ಮಸ್ಥಳ ಅಂತ ಹೇಳುದು, ಇದೇನೇ ಧರ್ಮಸ್ಥಳ ಅಂತ. ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ದರೆ ಇಂಥದ್ದು ಯಾವ್ದು ಬರೀತಾ ಇರಲಿಲ್ಲ. ಇದರೇ ಗೊತ್ತಾಗ್ತದಲ್ಲ ಇವರ ಹಣಬರ ಎಲ್ಲ.
ಅಲ್ಲ, ಅವ್ರ ಮಾಡ್ಬೇಕು ಅಂತ ಇದ್ರೆ ಡೈರೆಕ್ಟ್ ಆಗಿ ಮಾಡ್ಲಿ, ಫೇಕ್ ಅಕೌಂಟ್ ಮಾಡ್ಕೊಂಡು ಯಾಕೆ ಮಾಡ್ಬೇಕು?
ತಾಕತ್ತೆ ನಾನು ಇವಾಗ ಹೇಳ್ತಾ ಇದ್ದೀನಲ್ಲ, ತಾಕತ್ತೆ ಬಾಪ, ನೇರವಾಗಿ ಬಾ.
ಹೌದು, ಅಷ್ಟೇ, ಡೈರೆಕ್ಟ್ ಆಗಿ ಬರ್ಲಿ.
ನಾವು ಇಳಿದೀವಿ, ನಾವು ಎಲ್ಲದಕ್ಕೂ ತಯಾರಾಗಿ ಬಂದಿದ್ದೀವಿ. ಇವಾಗ ಎಲ್ಲದಕ್ಕೂ ತಯಾರಾಗಿ ತಾಕತ್ತಿದೆ ಬಾ ನೀನು. ನೇರವಾಗಿ ಹೇಳ್ತಾ ಇದ್ದೀನಿ, ಇವನೆಲ್ಲ ಒಂದು ಅಪ್ಪನಿ ಹುಟ್ಟಿದವನಿಗೆ ನೇರವಾಗಿ ಬಾ, ನೇರವಾಗಿ ಚಾಲೆಂಜ್ ಆಗ್ತದೆ ತಾಕತ್ತಿದ್ರೆ.
ಆ ಧೈರ್ಯ ಇಲ್ಲ.
ಇವನೆಲ್ಲ ಒಂದು ಅಪ್ಪನಿ ಹುಟ್ಟಿದವನ ಅಂದ್ರೆ ಬರ್ಲಿ. ಇಷ್ಟ ನಾವು ಹೇಳ್ತಾ ಇರಲಿಲ್ಲ ಈ ಮಾತು, ಇದು ಹೇಳಲೇಬೇಕಾಗತ್ತೆ.
ಇವರ ತರ ನಮ್ಮ ಗಿರೀಶನ್ನ ಹೇಳೋರು ನಮಗೆ ತಾಕತ್ತಿದೆ, ನಾವು ಸಹಕಾರ ಕೊಡ್ತೀವಿ ಯಾರಿಗೆ ಬೇಕಾದ್ರು. ತಾಕತ್ತಿದ್ಲೇ ಬಿದ್ದಿದಾರಲ್ಲ, ಈ ತರ ಯಾಲಿಸಿ ನಮ್ಮನ್ನು ಇದು ಮಾಡ್ಲಿಕ್ಕೆ ಅಲ್ಲ. ಇವರು ಒಂದೊಂದು ಬರೆದಾಕುವುದರಿಂದಲೂ ನಮ್ಗೆ ಅಷ್ಟೇ ರೋಷ ಜಾಸ್ತಿ ಆಗೋದು ಕಮ್ಮಿ ಆಗ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ಕೋಟಿ ಕೋಟಿಯನ್ನು ನಮಗೆ ಹಾಕಿದ್ದಾರೆ. ಕೋಟಿ ಕೋಟಿ ಇಲ್ಲಿ ಕೊಟ್ಟು ನಾವು ಕೋಟಿ ಕೋಟಿ ಅಲ್ಲಿ ಕಟ್ಟು ನಿಲ್ಲಿಸ್ತಾ ಇದ್ವಿ. ತಾಕತ್ತಿದ್ರೆ ಅದನ್ನು ನಿಲ್ಲಿಸೇವ. ನಮ್ದು ಕೆಲಸನೇ ಅದು, ಅದಕ್ಕೋಸ್ಕರ ಇಳಿದ್ವಿ. ಇವರ ತರ ಹೆಸರು ಮಾಡ್ಲಿಕ್ಕೆ, ಜನರ ವಂಚನೆ ಮಾಡ್ಲಿಕ್ಕೆ, ಜನರ ಸುಲಿಗೆ ಮಾಡ್ಲಿಕ್ಕೆ, ಜನರ ದರೋಡೆ ಮಾಡ್ಲಿಕ್ಕೆ ಇಳಿದಿಲ್ಲ, ನೇರವಾಗಿ ಇಳಿದ್ವಿ. ತಾಕತ್ತಿದ್ದು ಹೇಳ್ತೀವಿ, ನಕ್ಕರೆ ಪೇಜ್ ಮಾಡಿದ್ರೆ ಇವತ್ತು ಹಾಕ್ಬೋದು, ಇವತ್ತು ನನ್ನ ಹೆಸರನ್ನು ಹಾಕಿ ಹಾಕ್ಬೋದು, ಹಾಕಿ ಗೊತ್ತಾಗಲ್ಲ, ಇನ್ನು ಗೊತ್ತಾಗತ್ತೆ. ನಾನು ಹೇಳ್ದೆ ಅಲ್ಲ, ಎಲ್ಲೂ ಶಿಷ್ಯಗೆ ರೆಡಿ, ಮಣ್ಣಿಗೆ ಮಣ್ಣಾಗ್ಲಿಕ್ಕೂ ರೆಡಿ, ಯಾವಾಗೂ ತಯಾರಾಗಿ ಬಂದಿದ್ದೀನಿ. ಇವನಿಗೆ ನಮ್ಮ ಕೈಗೆ ಸಿಕ್ಕರೆ ಮಾತ್ರ ಕಾನೂನು ಚೌಕಲ್ಲಿ ಕೊಡ್ಬೇಕಿಲ್ಲ ಅಂತ ಆಮೇಲೆ ಹೇಳ್ತೀವಿ. ಇಷ್ಟೆಲ್ಲ ನಮ್ಮನ್ನು ಮಾಡಿ ಆಯ್ತು, ಕಾನೂನು ಚೌಕಲ್ಲಿ ಕಾನೂನು ನಂಬಿ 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 ಏನಾಗುತ್ತಲ್ಲ ನಾಳಿಸಬಹುದು ಅಂತ ಹೇಳೋದು ಆಗ್ತಾ ಇಲ್ಲ. ಇನ್ನು ಮುಂದಿನ ಯಾವ ತಾಕತ್ತಿದ್ರೆ ಬರಲಿ, ನಮ್ಗೆ ನೋಡೋಣ. ಇದನ್ನು ಈ ಮೂಲಕ ನಾನು ಹೇಳ್ತೀನಿ, ಸಾಕಾಯ್ತು, ನಂಬಿ ನಂಬಿ ಆಯ್ತು. ಇನ್ನು ಇವಾಗ ಯಾವ ನಂಬಿಕೆಯಲ್ಲಿ ನಾವು ಸ್ವಲ್ಪ ದಿನ ಇರ್ತೀವಿ, ಆ ದಿನದಲ್ಲಿ ಇದ್ದ ಕೆಲಸ ನಿಯತ್ತಾಗಿ ಮಾಡಿಬಿಟ್ಟು ನಾವು ಹೋಗ್ತೀವಿ.
ಈಗ ಇವತ್ತು ನಾನು ಯೂಟ್ಯೂಬ್ ಅಲ್ಲಿ ಹಾಕಿರೋ ಒಂದು ವಿಡಿಯೋ ನೋಡಿದ್ರೆ, ಹುಬ್ಬಳ್ಳಿ ಇನ್ನೊಂದು ಲವ್ ಕೇಸ್.
ಇವತ್ತಿದ?
ಹೌದು, ನೀವು ನೋಡಿಲ್ವಾ ಅದು?
ಇವತ್ತು ನೋಡಿ.
ನಿನ್ನೆ ನನಗೆ ಒಬ್ರು ವಿಡಿಯೋ ಕಳಿಸಿದ್ರು. ಹುಬ್ಬಳ್ಳಿ ಹುಡುಗಿ, ಮಂಡ್ಯದ ಹುಡುಗ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಲವ್ ಆಯ್ತು. ಲವ್ ಆಗಿ ಇವ್ರದ್ದು ಶುರು ಆಯ್ತು, ಲವ್ ಲವ್ ಅದು ಇದು, ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಅನ್ಕೊಂಡು ಎಲ್ಲ ಆಗಿ ಹುಡುಗ ಸ್ವಲ್ಪ ಟೈಮ್ ಆದ್ಮೇಲೆ ಹುಡುಗಿ ಹತ್ರ ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ದುಡ್ಡು ಕೇಳಕ್ ಶುರು ಮಾಡಿದ. 5,000, 10,000, 20,000, 50,000, 1,60,000 ರೂಪಾಯಿವರೆಗೂ ದುಡ್ಡು ತಗೊಂಡ. ಜೊತೆಗೆ ಆ ಹುಡುಗಿ ಬ್ರೇಸ್ಲೆಟ್, ಚೈನು ಎಲ್ಲ ತಗೊಂಡು ಅಡ ಇಟ್ಬಿಟ್ಟು ಮಜಾ ಉಡಾಯಿಸ್ಬಿಟ್ಟ. ಕೊನೆಗೆ ಒಂದ್ ದಿವಸ ಸ್ವಿಚ್ ಆಫ್ ಮೊಬೈಲ್. ಹುಡುಗಿ ಹುಡ್ಕೋಕ್ ಶುರು ಮಾಡಿದ್ಲು, ಎಲ್ಲಿ ಏನು ಕೊನೆಗೆ ಎಲ್ಲಿ ಸಿಕ್ಕಿಲ್ಲ. ಕೊನೆಗೆ ಲಾಸ್ಟ್ಗೆ ಮಂಡ್ಯದಲ್ಲಿ ಒಂದು ಮಹಿಳಾ ಸಮಾಜ ಇದೆ, ಮಹಿಳಾ ಸಮಾಜ ಅಧ್ಯಕ್ಷರು ರಜನಿ ಅಂತ ಯಾರೋ ಮೇಡಮ್, ಅವ್ರಿಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿಟ್ಟು ಅವ್ರು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಈ ರೀತಿ ವಿಷಯ ಅಂತ ಹೇಳ್ತಾರೆ. ಆ ಮೇಡಮ್ ತುಂಬಾ ಒದ್ದಾಡಿ ಒದ್ದಾಡಿ ಕಷ್ಟ ಬಿದ್ದು ಆ ಹುಡುಗನ ಅಡ್ರೆಸ್ ಕಲೆಕ್ಟ್ ಮಾಡ್ತಾರೆ. ಹುಡುಗಿ ನೋಡಿ ಎಂತ ಒಂದು ಪೆದ್ದು ಅಂದ್ರೆ, ಲವ್ ಮಾಡ್ತಾಳೆ, ಹುಡುಗ ಮನೆ ಅಡ್ರೆಸ್ ಗೊತ್ತಿಲ್ಲ ಎಲ್ಲಿ ಅಂತ, ಮಂಡ್ಯದ ಮದ್ದೂರು ಅಂತ ಗೊತ್ತಷ್ಟೇ, ಮದ್ದೂರಲ್ಲಿ ಎಲ್ಲಿ ಅಂತ ಗೊತ್ತಿಲ್ಲ. ಈ ರೀತಿ ಲವ್. ಕೊನೆಗೂ ಈ ಮೇಡಮ್ ಮಹಿಳಾ ಸಂಘದ ಅಧ್ಯಕ್ಷ ಹೋಗ್ಬಿಟ್ಟು ಅಡ್ರೆಸ್ ಹುಡುಕ್ಬಿಟ್ಟು ಅವನ್ನ ಕರ್ಕೊಂಬಂದು ಇವ್ರಿಗೆ ಇದ್ ಮಾಡಿಸಿ ಪ್ರಾಬ್ಲಮ್ ಅದೆಲ್ಲ ಇದ್ ಮಾಡಿಸಿ, ಇವಾಗ ಸ್ವಲ್ಪ ಅಮೌಂಟ್ ಕೊಟ್ಟು ಕಳ್ಸಿದ್ದಾರೆ. ಈಗ ನಾಳೆ ಶನಿವಾರ ಯಾವ ಈ ವಾರದಲ್ಲಿ ಏನೋ ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿದಾರಂತೆ, ಚಿನ್ನನೂ ವಾಪಸ್ ಕೊಡ್ತೀನಿ ಅಂತ ಹೇಳಿದಾರಂತೆ. ಅವರ ಟ್ರೈನ್ ಟಿಕೆಟ್ ಕೊಟ್ಬಿಟ್ಟು ಹುಬ್ಳಿಗೆ ಕಳ್ಸಿದ್ದಾರೆ ನಿನ್ನೆ.
ಬೇಕಾ ಇದು ಈ ಲವ್?
ಹೆಣ್ಮಕ್ಳು ಜಾಗ್ರತೆ ವಹಿಸ್ಬೇಕು ಅಷ್ಟೇ ಹೇಳೋದು. ಮುಂದೆ ನೋಡಿದ್ರ ಚಿಕ್ಕಮಗಳೂರು ಶೃಂಗೇರಿ ಇದೇ ರೀತಿ ಪಾಪ ಈ ಹೆಣ್ಮಗಳನ್ನು ಅಕ್ಕನ ಮೇಲೆ ಎಜುಕೇಶನ್ ಕಳಿಸಿರೋದು. ಅಲ್ಲಿಂದ ನೋಡಿದ್ರೆ ಒಬ್ಬ ಡೈಲಿ ಕರ್ಕೊಂಡು ಹೋಗೋದು, ಶಾಲೆ ಹೋಗ್ಲಿ ಅಟೆಂಡೆನ್ಸ್ ಇಲ್ಲ, ಹಾಜರಾತಿ ಕಮ್ಮಿ ಆದಕ್ಕೆ ಎಕ್ಸಾಮ್ ಬರೀತಾ ಇಲ್ಲ. ಫಸ್ಟ್ PUC ಹೆಣ್ಮಗಳು 15 ವರ್ಷ. ಲಾಸ್ಟ್ ಈ ಹೆಣ್ಮಗಳಿಗೆ ಏನೋ ಸೂರ್ಯೋದಯ ಆಯ್ತಾ ಗೊತ್ತಿಲ್ಲ. ಲಾಸ್ಟ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಎಲ್ಲ ರಾಜ್ಯ ಪಂಚಾಯತಿಗೆಲ್ಲ ಸ್ವಲ್ಪ ರಾಜ್ಯಕ್ಕೆ ನಾಯಕರಿರಲ್ಲ ಇಂತ ಎಂಜಲು ತಿನ್ನೋರು ರಾಜ್ಯಕ್ಕೆ ನಾಯಕರು ರಾಜ್ಯ ಪಂಚಾಯತಿಗೆ ಅನಿಸ್ತಾರೆ. ಅಲ್ಲಿಂದ ನನಗೆ ಅಷ್ಟೊತ್ತಿನಾಗ ಹೇಳಿದ್ರು ಮಹೇಶನ್ ಅವರು ನೋಟ ಔಟ್ ಹಾಕಿರೋದವರಲ್ಲ, ಮಹೇಶನ್ ತಂಡ ಅವರಲ್ಲ. ಅಷ್ಟೊತ್ತಿನಾಗೆ ಹೇಳಿದ್ರು ಆಯ್ತು, ನಾನು ಅಷ್ಟೇ ಹೇಳಿದೆ, ಹೋಗಿ ಠಾಣೆಗೆ ಹೋಗಿ ಅಂತ ಹೇಳಿ ಕರೆ ಮಾಡಿ ಅಂತ ಹೇಳಿದೆ. ಅಲ್ಲಿ ಹೋಗಿ ಪೊಲೀಸ್ ಮಾತಾಡಿದೆ. ಮಾತಾಡಿಸಿ ಎಲ್ಲ ಆದ ನಂತರ ನಾನು ಹೇಳಿದೆ ಸರಿ ಓಕೆ, ಏನಾದ್ರು HMA ಆದ್ರೆ ನಿಮ್ಮ ಮೇಲೆ ಬರ್ತದೆ ಸರ್ ಅಂತ ಹೇಳಿದೆ. ತಿರುಗಿ ಅವರ ಹತ್ರ ಹೋಗಿ ಇನ್ನೊಂದು ಕಂಪ್ಲೇಂಟ್ ಬರಿ ಅಂತ ಹೇಳಿ ಎಲ್ಲ ಬರೆಸಿಟ್ಟು ಕಂಪ್ಲೇಂಟ್ ತಗೊಂಡು 10 ನಿಮಿಷಕ್ಕೆ FIR ಮಾಡಿದ್ರು, ಕ್ಲಿಯರ್ ಮಾಡ್ತೀವಿ. ಏನೋ ಆ ಹುಡುಗ ಬಂದು ಮನೆ ಬಂದು ಕರಿತಾ ಇದ್ದಾರಂತ, ಹುಡುಗಿನ ಕಳಿಸಿ ಅಂತ ಅವಾಜ್ ಆಗ್ತದೆ. ಇದೇ ತರ ಬಂದು ಸಾಯಿಸಿದ್ರೆ ಏನ್ ಸರ್?
ಹೌದು ಹೌದು. ಈಗ
ಇದಕ್ಕೇನೆ ಹೇಳ್ತಾ ಇರೋದು ಕಾನೂನು ತಿದ್ದುಪಡಿ ಆಗ್ಬೇಕು, ಇಂತಾಗ ಶಿಕ್ಷೆ ಆಗ್ಬೇಕು. ಇದು ಯಾವ್ದು ಮಾಡ್ತಾ ಇಲ್ವಲ್ಲ, ಯಾವೊಂದು ಕಾನೂನು ತಿದ್ದುಪಡಿ ಆಗ್ತಾ ಇಲ್ಲ. ಕಾನೂನು ತಿದ್ದುಪಡಿ ಮಾತ್ರ ಮಾಡಿ ಅಂತ ಎಲ್ಲರೂ ನಾವು ಬೇಡ್ಕೊಳ್ತಾರೆ, ಮಾಡ್ತಾ ಇಲ್ಲ. ಇದು ಯಾವ ಮಾಡ್ತಾ ಗೊತ್ತಾಗ್ತಾ ಇಲ್ಲ. ಪೋಸ್ಕೋ ತರ ದೊಡ್ಡ ದೊಡ್ಡ ಪ್ರಕರಣ ಆಗ್ಬೇಕು, ಯಾರ ಮಂತ್ರಿಯವರ ದೊಡ್ಡ ದೊಡ್ಡ ಆಫೀಸರ ಮಕ್ಕಳೆಲ್ಲ ಆದ್ರೆ ಆವತ್ತು ಕಾನೂನು ತಿದ್ದುಪಡಿ ಆಗುತ್ತೆ. ಇದು ಬಡವರ ಮಕ್ಕಳಿಗೆ ಕಾನೂನು ಇಲ್ಲ, ಕಾನೂನು ತಿದ್ದುಪಡಿ ಆಗಲ್ಲ, ಅದೇ ಆಗ್ತಾ ಇರೋದು.
ಅಲ್ಲ, ಅದೇ ಅದೇ ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ ಅಷ್ಟೇ.
ಹೌದು, ಆಗ್ತದೆ ಅಲ್ಲ ಇವಾಗ. ನೀವು ನೋಡಿ ಹರೀಶ್ ಪೂಂಜ ಎಷ್ಟು ಡ್ರಾಮಾ ಆಗಿದೆ, ಬಡವರಾಗಿದ್ದರೆ ಇದು ಒಳ ಆಗ್ತಾ ಇರಲ್ವಾ?
ಒದ್ದು ಒಳಗಡೆ ಹಾಕ್ತಿರ್ತೀವಿ.
ನಮ್ಮ ಪ್ರಕಾರ ಇವತ್ತು ನಾನು ನಮ್ಮ ವಕೀಲ ಮಾತಾಡೋ ಪ್ರಕಾರ 2 FIR ಆಗಿದೆ. ಫಸ್ಟ್ ಆಗ್ಲಿ ಸೆಕೆಂಡ್ FIR ಆಗಿದೆ ಅದೇ ವಿಷಯಕ್ಕೆ. ಯಾವುದೇ ಕಾರಣಕ್ಕೂ ಜಾಮೀನು ಕೊಡ್ಲಿಕ್ಕಿಲ್ಲ ಅವರಿಗೆಲ್ಲ ಕಾನೂನು. ಇನ್ನು ಇವಾಗ ಕೇಳ್ಬೋದು, ಅದಕ್ಕೆ ನಾನು ಎಲ್ಲವನ್ನು ತೆಗೆದಿಟ್ಟಿದ್ದೀನಿ. ನೆಕ್ಸ್ಟ್ ಎಲ್ಲಾರು ನಮ್ಮ ಪ್ರಕರಣ ದಾಖಲಾಗ ನಾವು ಎತ್ತಿದ್ದೀವಿ.
ಸ್ಟೇಷನ್ ಜಾಮೀನಲ್ಲಿ ಹೊರಗೆ ಕಳ್ಸಿ.
ಹೌದು, ಇದನ್ನು ಕಳಿಸಿ ಅಂತ ಹೇಳ್ತೀವಿ ನಾವು. ಇವಾಗ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಅಲ್ವಾ ಇವಾಗ ಆಗಿರೋದು, 7 ವರ್ಷ ಒಂದು ಪ್ರಕರಣ ದಾಖಲಾಗಿ, ಅಂದ್ರೆ ಈ ಪ್ರಕರಣ ಅಲ್ಲಿ ತನಿಖೆ ಆಗಿ ಶಿಕ್ಷೆ ಆಗುವಾಗ 7 ವರ್ಷ ಕಡಿಮೆ ಶಿಕ್ಷೆ ಆಗುವುದಂತೆ ಅಂತವರಿಗೆ ಠಾಣೆ ಮುಖಾಂತರ ಜಾಮೀನು ಕೊಡ್ಬೋದು. ಆ ಒಂದು ಇದೆ, ಇಲ್ಲ ಎಲ್ಲವನ್ನು ಕೋರ್ಟ್ಗೆ ಹೋಗ್ತಾ ಇರ್ಬೇಕು, ಅದೊಂದು ಒಳ್ಳೆ ಇದು. ಆ ಪ್ರಕಾರ ಇದನ್ನು ಮಾಡಿದ್ದಾರೆ. ಇನ್ನೆಲ್ಲವನ್ನು ಅದಕ್ಕೆ ಕೇಳ್ಬೋದಲ್ಲ, ಅದನ್ನೆಲ್ಲವನ್ನು ತೆಗೆದಿಟ್ಟಿದ್ವಿ.
ಹೌದು
ನೆಕ್ಸ್ಟ್ ಯಾವುದೇ ಠಾಣೆ ಆದ್ರೂ ಇದೇ ಪ್ರಕಾರ ಆಗಿರೋದು ಕೊಡಿ ಹೇಳ್ತೀವಿ. ಬೇಕಿತ್ತು ಇದು. ಆ ಫಸ್ಟ್ ಪೊಲೀಸರನ್ನ 3 ಜನ ಕಳಿಸಿ 4 ಜನ ಕಳಿಸಿ ಕಾನೂನು ಮಾಡಿಸ್ಬೇಕಿತ್ತು, ಎಲ್ಲ ಅವತ್ತೆತ್ತು ಹೊರಗೆ ಹಾಕ್ಬೇಕಿತ್ತು, ಅದು ಮಾಡ್ಬೋದಿತ್ತಲ್ಲ. ಯಾರೇ ಆಗ್ಲಿ ತಾನೇ ಒಂದು ನುಗ್ಗಿ ದಾಂಧಲೆ ಮಾಡಿದರೆ ಬಿಡುದವ್ರನ್ನು.
ಹೌದು.
ಬಡವನಿಗೆ ಹೋಗಿ ಮಾತಾಡ್ಲಿಕ್ಕೆ ಆಗಲ್ಲ, ಏನಂತ ಕೇಳ್ತಾರೆ. ಮೊನ್ನೆನೆ ನಮ್ಮ ಹುಡುಗಿನ ನೋಟಿಸ್ ಕೊಡ್ಲಿಕ್ಕೆ ಹೋಗಿ ಸಿವಿಲ್ ಡ್ರೆಸ್ ಅಲ್ಲಿ ಬಂದ್ರು, ಇವರಿಗೆ ಭಯ, ಏ ಧರ್ಮಸ್ಥಳ ಅವರು ಯಾರ ಬಂದಿರೋದು ಏನಂತ.
ಹಾ ಹಾ ಹಾ
ಅದನ್ನು ವಿಚಾರ ಮಾಡಿದರೆ ತಾನೇ ಬಾ ನೋಡ್ಕೊಡ್ತೀವಿ ಅಂತ ಹೇಳ್ತಾರೆ.
SPಗೆ ನನ್ನ ಪ್ರಕಾರ ಒಂದು ಒಳ್ಳೆ ಹೆಸರು ಇದೆ, ಅದನ್ನ ಅವರು ಉಳಿಸ್ಕೊಳ್ಬೇಕು. ಅಂದ್ರೆ ಮರಳು ಮಾಫಿಯಲ್ಲಿ SP ಅವರಿಗೆ ಭಯಂಕರ ಬೀಳ್ತಾ, ಎಲ್ಲರೂ ಭಯ ಬೀಳ್ತಾ ಇದ್ದಾರೆ. SP ಅವರು ಕಟಕಾಗಿದ್ದಾರೆ ಅಂತ ಹೇಳಿ ಭಯ. ಅದನ್ನೇ SP ಎಲ್ಲ ವಿಷಯದಲ್ಲಿ ತಗೊಳ್ಳಿ, ಪ್ರತಿಯೊಂದು ವಿಷಯದಲ್ಲಿ ಅವ್ರು ತಗೊಳ್ಬೇಕು. SP ಅನ್ನು ಭಯ ಬಿದ್ದುಬಿಟ್ಟು ಎಷ್ಟೋ ಗಾಡಿ ಸೀಸ್ ಮಾಡ್ತಾ ಇದ್ದಾರೆ, ಆ ರೀತಿಯಲ್ಲಿ ಇರಬೇಕು.
ಹೌದು ಹೌದು.
ಮತ್ತೆ ನಾನು ಏನು ಹೇಳ್ತಾ ಇರೋದು, ನಮ್ಮ SP ಸಾಹೇಬರಿಗೆ ಹೇಳ್ತಾ ಇರೋದು, ಈ ಮೂಲಕ ಹೇಳ್ತಾ ಇದ್ದೀನಿ. ಈ ಕೆಲವೊಂದು ಠಾಣೆಯಲ್ಲಿ ಕೆಲವರು ಪುಸ್ತಕ ಹಿಡ್ಕೊಂಡು ಕೂತಿದ್ದಾರೆ, ಈ ಗಾಡಿ ನಂಬರ್ ಇಷ್ಟು ಕೊಡ್ಲಿಕ್ಕೆ, ಈ ಗಾಡಿ ನಂಬರ್ ಇಷ್ಟು ಕೊಡ್ಲಿಕ್ಕೆ ತಿಂಗಳಿಗೆ, ಇಂಥದ್ದು ಈಸ್ಕೊಳ್ಳೋದಕ್ಕೆ ಇವರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾರ ಪುಸ್ತಕ ಹಿಡ್ಕೊಂಡು ಕೂತಿದಾರಲ್ಲ ಅಂತವ್ರ ಪುಸ್ತಕ ಅಂತವ್ರ ಮನೆ ಕಳಿಸಿ ಮೊದಲು, ಅವ ಠಾಣೆಗೆ ಒಂದು ವ್ಯಾಲ್ಯೂ ಇರುತ್ತೆ. ಇದೇ ಆಯ್ತು, ಸಾಯಂಕಾಲ ಆಗಿ ಹೋಗೋದು, ಗಾಡಿ ಕೊಟ್ಟದ್ರೆ ಸೀಸ್, ಅವನ ಗಾಡಿ ಸೀಸ್ ಮಾಡ್ತಾ ಇರೋದು.
ಎಷ್ಟು ಇವನಿಂದ ಎಷ್ಟು ಬರ್ಬೇಕು ಮಾಮೂಲಿ, ಇವನಿಂದ ಎಷ್ಟು ಬರ್ಬೇಕು.
ಆ ಒಂದು ಕೆಲಸ ಇದೆ.
ಮೊನ್ನೆ ಇಲ್ಲಿ ಲಗ್ಗೆರೆನಲ್ಲಿ ಹೊಯ್ಸಳರವ್ರನ್ನ ಇದು ಮಾಡಿದ್ರಲ್ಲ, KRS ರಾಷ್ಟ್ರ ಸಮಿತಿಯವರು.
ಅದನ್ನು ಫಸ್ಟ್ ನಮ್ಮ SP ಅವರು ಆ ಒಂದು ಕೆಲಸ ನಿಲ್ಲಿಸಿ, ಠಾಣೆಯನ್ನು ಗಟ್ಟಿಗೊಳಿಸಿ, ಅನಾವಶ್ಯಕವಾಗಿ ರಾಜಕೀಯ ಬರೋದು ನಿಲ್ಲಿಸಿ, ಎಷ್ಟು ಬೇಕು ಅಷ್ಟು ಕೆಲಸ ಮಾಡಲಿ.
ಕಳ್ಳ ಕಳ್ಳ ಅಂತ.
ಪೊಲೀಸ್ ಇಲಾಖೆ ಒಂದು ಸ್ವಲ್ಪ ಸ್ಟ್ರೆಂತ್ ಆದ್ರೆ ಇವರು ಯಾರು ಆಟ ನಡೆಯಲ್ಲ, ಎಲ್ಲ ಶಾಂತಿಯುತವಾಗಿರುತ್ತೆ, ಯಾವ ರಾಜಕೀಯ ಆಟ ನಡೆಯಲ್ಲ. ನಾವಿರ್ತೀವಿ ಅವರೊಟ್ಟಿಗೆ, ಇವರಿಗೆ ಅನ್ಯಾಯ ನಾವಿರ್ತೀವಿ. ಮೊನ್ನೆ ಗಿರೀಶ್ ಅನ್ನು ಹೇಳಿದಾರಲ್ಲ, ನಾವಿದ್ದೀವಿ ಅಂತ, ಅಂತ ಕೆಲಸ ಮಾಡ್ಲಿ.
ಓಕೆ ಸರ್, ಕೆಲವೊಂದು ಉತ್ತಮ ಮಾಹಿತಿಗಳನ್ನ ಕೊಟ್ಟಿದ್ದೀರಾ ಸರ್. ನಮಗೋಸ್ಕರ ಟೈಮ್ ವೇಸ್ಟ್ ಮಾಡಿದೀರಾ, ಟೈಮ್ ಸ್ಪೆಂಡ್ ಮಾಡಿದೀರಾ, ಧನ್ಯವಾದಗಳು sir.
Thank you.
Okay.